Friends, good morning. ವಾತಾವರಣ ಎಷ್ಟು ಚೆನ್ನಾಗಿದೆ ಗೊತ್ತಾ? ಇಬ್ಬನಿ ಬೀಳ್ತಾ ಇದೆ, ಬಿದ್ದು ಅರ್ಧ ಹೋಗ್ತಾ ಇದೆ ಈಗ. ನೋಡೋಕ್ಕಾದ್ರೆ ಇದಕ್ಕೂ ಮುಂಚೆ ಸಖತ್ತಲ್ಲೈತೆ, ಈಗ ಸ್ವಲ್ಪ ಬಿಸಿಲು ಬರ್ತಿದೆ. ಈ ಟೈಮಲ್ಲಿ ಇನ್ನೊಂದು ಸ್ವಲ್ಪ ಮಲ್ಗೋಣ, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಗೋಣ ಅಂತ ಹೇಳೋಕ್ಕೆ ಮನ್ಸು ಬರಲ್ಲ. ಏನು ಮಾಡೋಂಗಿಲ್ಲ, ಏಳಲೇಬೇಕು, ವಿಧಿ ಇಲ್ಲ. ಇಲ್ಲಾಂದರೆ ಹೊಟ್ಟೆ ತಣ್ಣೀರು ಪಟ್ಟೆ ಹಾಕಬೇಕಾಗುತ್ತೆ. ಮನೇಲಾಗಿದ್ದರೆ ನಾನು ಏಳ್ತಾನೆ ಇರಲಿಲ್ಲ. ನಮ್ಮ ಅಮ್ಮನ ಮನೇಲಿ ಒಂದು 8:30 9 ಗಂಟೆ ತನಕ ಮಲಗ್ತಿದ್ದೆ ನಾನು. ನಾಚಿಕೆ ಹಬ್ಬಕ್ಕೆ ಅಷ್ಟೊತ್ತು ತನಕ ಎಲ್ಲ ಎದ್ದು ಅವ್ರವ್ರ ಕೆಲ್ಸಕ್ಕೆ ಹೋಗಿ, ಕೆಲವರೆಲ್ಲ ನಮ್ಮ ಚಿಕ್ಕಪ್ಪನ ಮಕ್ಕಳು ಶಾಲೆಗೆ ಹೋಗ್ತಾಯಿದ್ವು. ನಾನೇನು ಏಳೋದಲ್ಲೇ ಇರ್ತಿದ್ದೆ. ಆದರೆ ನಮ್ಮ ಚಿಕ್ಕಪ್ಪನ ಮಗ ಬಂದು ಕೇಳವ, ಎಂಥದೇ ಇನ್ನೂ ಏಳಲೇನೆ ನೀನು ಅಂತ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಏನಕ್ಕೂ ನಾವು ಸೊಳ್ಳೆ ಬರುತ್ತಂತ ವಿಂಡೋ ಎಲ್ಲ ಕ್ಲೋಸ್ ಮಾಡ್ತೀವ, ಆದರೂ ಅಷ್ಟು ತಣ್ಣಗಾಗುತ್ತೆ. ಇನ್ನು ವಿಂಡೋ ತೆಗೆದ್ರೆ ಓಹ್ ಜಮ್ಮು ಕಾಶ್ಮೀರನೇನು. ಏನು ಸಖತ್ತಾಗಿದೆ ಗೊತ್ತಾ? ತೋರಿಸ್ಲಾ? ಇಬ್ಬನಿ ತಬ್ಬಿದ ಏನೇನಿ ರವಿತೇಜ್. ನೋಡಿದ್ರಾ? ಮಸ್ತಿದೆಲ್ಲ. ಓಕೆ ಬಾಯ್, ಆಮೇಲೆ ಸಿಗ್ತೀನಿ. ನನ್ನ ಮಗ ಮಲಗಿದ್ದಾನೆ, ಜೋರಾಗಿ ಮಾತಾಡೋ ಹಾಗಿಲ್ಲ, ಈಗ ಎದ್ದು ಬಿಡ್ತಾನೆ. ಬಾಯ್ ಬಾಯ್. ನನ್ನ ಮಗ ಈಗ ಎದ್ದ. ಬೆಳಿಗ್ಗೆ 5:30ಗೆ ಎತ್ಕೊಂಡಿದ್ದ. ಎತ್ಕೊಂಡು ಸ್ವಲ್ಪ ಹೊತ್ತು ಅದು ಇದು ಹ್ಞೂ ಎಲ್ಲ ಮಾಡಿ ಒಂದು 6 ಗಂಟೆಗೆ ಮಲಗ್ದ. ಈಗ ಎದ್ದ 9 ಗಂಟೆಗೆ. ಅಲ್ಲ ಮಗನೇ, ಗುಡ್ ಮಾರ್ನಿಂಗ್ ಹೇಳು ಮಗನೇ ಎಲ್ರಿಗೂ. ಮೂಡಿಲ್ಲ, ಉಪ್ಪಾಗೆದ್ಬೇಕ. ಈಗ ಎದ್ದಿದ್ದಲ್ಲ, ಚೀರಪ್ಪಾಗಕ್ಕೆ ಸ್ವಲ್ಪ ಟೈಮ್ ಬೇಕು. Okay bye friends. Actually ಇವತ್ತು ಅವಲಕ್ಕಿ ಮಾಡಿದ್ದೀನಿ. ಇಲ್ಲಿ ನೋಡಿ, ಇವನು ತಿನ್ನೋ ಚಂದ. ಶೇಂಗಾ ಬೀಜ ಬಾಯಿಗೆ ಹಾಕೊಂಡು ಅಗೀತದಾನೆ. ಚೆನ್ನಾಗಾಗಿದೆ, ತಿನ್ನೋದೇ ಇಲ್ಲ. ಹೆಂಗೆ ಮಾಡಿಕೊಟ್ರು ತಿನ್ನಲ್ಲ. ಕಾಯೆಲ್ಲ ತುರಿದಾಕಿ ಚೆನ್ನಾಗಿ ಮಾಡಿದ್ದೀನಿ, ಆದರೂ ತಿನ್ನಲ್ಲ. ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ಬಂದೆ. ಆ್ಯಕ್ಚುಲಿ ಗಂಟೆ 2. ನನ್ನ ಮಗ ಮಲಗಿದ್ದು 1:30ಗೆ. ಬೆಳಗ್ಗೆ ಲೇಟಾಗಿದ್ದ, ಮಲಗೋದು ಲೇಟ್ ಮಾಡ್ಕೊಂಡ. ನಾನು ಸ್ನಾನಕ್ಕೆ ಹೋಗ್ತಾ 1:30. ಈಗ ಪೂಜೆ ಎಲ್ಲ ಮುಗಿಸಿ ಗಂಟೆ 2. ಎಷ್ಟೊತ್ತಿಗೆ ಯಾರು ಪೂಜೆ ಮಾಡಿದ್ರೆ? ದೇವ್ರು ಊಟ ಮಾಡಿ ಮಲಗೋ ಟೈಮಲ್ಲಿ ನಾನು ಪೂಜೆ ಏನೂ ಮಾಡೋಕ್ಕಾಗಲ್ಲ ನೋಡಿ. ಕೆಲಸ ಎಲ್ಲ ಬೇಗನೆ ಮುಗೀತು ಬೆಳಗ್ಗೆ ಅಡುಗೆ ಎಲ್ಲ. ಏನಾರು ಒಂದಾಗಿ ಹಿಂಗೆ ಲೇಟ್ ಆಗುತ್ತೆ ನಮಗೆ. ಇನ್ನು ಸ್ವಲ್ಪ ಹೊತ್ತಿಗೆ ಏಳೋ ಟೈಮು, ಊಟದ ಟೈಮಲ್ಲಿ ಮಲಗೇನೆ. ಹೀಗೆ ಊಟ ಪಲ್ಟ. ಊಟದ ಟೈಮಲ್ಲಿ ನಾನು ನೋಡಿ ಇದು ತಿಂತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಬಾಯ್. ಸ್ವಲ್ಪ ಬಿಗ್ ಬಾಸ್ ನೋಡ್ಕೊ ಬರ್ತೀನಿ. Okay, bye bye. Friends, ಈಗ 3:30ಗೆ ಎತ್ಕೊಂಡ ನೋಡಿ. ಈಗ ಒಂದಿಷ್ಟು ಊಟ ಮಾಡಿಸ್ದೆ, ಹೆಂಗೋ ಕಷ್ಟಪಟ್ಟು. ಈಗ ಹಣ್ಣು ತಿಂತಾ ಇದ್ದಾನೆ.
ಮಲಗಿದ್ದು ಲೇಟು, ಎದ್ದಿದ್ದು ಲೇಟ್, ಹಾಗಾಗಿ. ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ನಾನು ನನ್ನ ಮಗ ಈಗ ಮಾರ್ಕೆಟಿಗೆ ಹೋಗ್ಬರ್ತೀನಿ, ಸ್ವಲ್ಪ ತರಕಾರಿ ಎಲ್ಲ ತಗೊಬರೋಣ ಅಂತ. ಇದು ಒಂದು ಕವರ್ ತಗೊಂಡಿದ್ದೀನಿ ಮಾತ್ರ, ಎಲ್ಲರೂ ಅದ್ರಲ್ಲಿ ಎಂತ ಇಲ್ಲ ಅಂದ್ರೂ ಕೇಳ್ತಾ ಇಲ್ಲ. ಬಾ ಹೋಗೋಣ, ಲೇಟ್ ಆಯಿತು. ಬರಲ್ಲ ನೀನು? ಬರಲ್ಲ? ಕವರಲ್ಲೇ ಬಿಟ್ಟ ಹೊರಟ. ಬಂದ್ವಿ, ತಣ್ಣಗದೆ ಚಳಿ ಆಗ್ತಿದೆ. 5:15 ಆಗ್ತಾ ಬಂತು, ಈಗಲೇ ಚಳಿ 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 ಆಗ್ತಿದೆ. ಎಲ್ರು ಇವನ್ನ ನೋಡಿ ಕೇಳೋದು ಒಂದೇ ಪ್ರಶ್ನೆ, ಹುಡುಗರ ಹುಡುಗಿನ ಅಂತ. ಎಲ್ಲರೂ ಹುಡುಗಿ ಅನ್ಕೊಂಡಿದ್ದೀವಿ, ಹುಡುಗಿ ಅನ್ಕೊಂಡಿದ್ದೀವಿ ಅಂತಾರೆ. ಅಂದರೆ ಇಲ್ಲೆಲ್ಲ ಗಂಡು ಮಕ್ಳಿಗೆ ಕಿವಿನೇ ಚುಚ್ಚಲ್ಲಂತೆ, ಹೆಣ್ಮಕ್ಳಿಗೂ ಸುಮಾರು ಒಂದು 5-6ನೇ ಕ್ಲಾಸ್ ಹೋಗೋ ತನಕ ಚುಚ್ಚೋದಿಲ್ಲ. ಇವನ್ನ ನೋಡಿದ ತಕ್ಷಣ ಕೇಳ್ತಾರೆ ಹುಡುಗಿನ ಹುಡುಗನ ಅಂತ ಫಸ್ಟೇ. ನಂಗೆಲ್ಲ ಕಡೆ ಹುಡುಗ ಹುಡುಗ ಅಂತ ಹೇಳಿ ಹೇಳಿ ಸಾಕಾಗೋಯ್ತು. ನೋಡೋದು ಹುಡುಗಿ ಥರ ಕಾಣ್ತೀಯ ಮಗನೇ ನೀನು, ಹುಡುಗಿ ಆಗೋಕ್ಕಾಗಲಿಲ್ಲನಾ? ಎಲ್ಲರೂ ಅದೇ ಕ್ವಶನ್ ಕೇಳ್ತಾನೆ. ಈಗ ವಾಚ್ಮ್ಯಾನ್ ಸಹ ಕೇಳ್ದ, ಇಷ್ಟು ದಿನ ಆದಮೇಲೆ ಇವತ್ತು ಕೇಳ್ದ ಅವನು. ನನಗೇನು ಅನ್ನೋದೇ ಡೌಟ್ ಬಂತೇನೆ ಇಷ್ಟು ದಿನಕ್ಕೂ. ಜುಟ್ಟು ಬೇರೆ ಇದೆಯಾ? ಓ, ನನ್ನ ಮಗ ಹುಡುಗಿ ಥರ ಕ್ಯೂಟ್ ಆಗಿದ್ದಾನೆ, ಬ್ಯೂಟಿಫುಲ್. ಮಾರ್ಕೆಟ್ ಸ್ವಲ್ಪ ದೂರ ಮಾರ್ರೆ, ಹೋಗಿ ಬರೋದಂದರೆ ಸಾಕಾಗೋಗುತ್ತೆ. ಒಬ್ಬರೇ ಹೋಗೋದಾದ್ರೆ ಏನೋ ಅನ್ಸಲ್ಲ, ಇವನೊಂದು ಸ್ವಲ್ಪ ಕರ್ಕೊಂಡು ಹೋಗ್ಬೇಕಲ್ಲ, ಕೈ ಸ್ವಲ್ಪ ನೋವು ಬರುತ್ತೆ ಅಷ್ಟೇ, ಮತ್ತೇನಿಲ್ಲ. ಸರಿ ಫ್ರೆಂಡ್ಸ್, ಈ ರೋಡಲ್ಲಿ ಹೋಗ್ತಾ ಸ್ವಲ್ಪ ವೀಡಿಯೋ ಮಾಡೋದು ಭಾರಿ ಕಷ್ಟ, ಹೆದ್ರಿಕೆ. ತರಕಾರಿ ಅಂಗಡಿಗಳೆಲ್ಲ ಬಿಲ್ಡಿಂಗ್ ಕೆಳಗೆ ಇರ್ಬೇಕನ್ರಿ, ಯಾವುದೇ ರಗಳೆ ಇರಲ್ಲ. ಈ ಥರ ಎಲ್ಲ ಎತ್ಕೊಂಡು ಹೋಗೋದೆಲ್ಲ ಐತಲ್ಲ, ಕೈ ಒಂದು ಕಡೆ ಜೀವ ಹೋಗ್ತಿದೆ. ಇವ್ರೊಂದು ಸ್ವಲ್ಪ ನಡೆಯೋಕ್ಕಾಗೋ ತನಕ ಸ್ವಲ್ಪ ಕಷ್ಟ, ಆಮೇಲೆ ಏನು ಅನ್ಸಲ್ಲ ಅಲ್ಲ ಮಗನೇ. ನಾನಂತೂ ಅಲ್ಲಿ ಇಲ್ಲಿ JCB lorry ಏನೇನು ಕಾಣ್ತಿದ್ದಾವೆ ಅವಕ್ಕೆಲ್ಲ ಹೊಡೆಯಕ್ಕೆ ಹೋಗ್ತಿದ್ದಾನೆ. ಅವಕ್ಕೆಲ್ಲ ಹೊಡೆಯೋಕ್ಕಾಗ್ತದ ಮಗನೇ ನಿನ್ನ ಹತ್ರ? ಹಾಕೊಳಿಸ್ತಿದ್ದಾನೆ. ಚಲೋ, ಇವನು ಇಟ್ಕೊಂಡು ಏನಾರು ನಾನು ಸಾಮಾನು ತರಕ್ಕೆ ಹೋದರೆ ಮುಗೀತು ಕತೆ. ಟೊಮಟೊ ಗಿಮಟೊ ಹಂಗೆ ಕಚ್ ಕಚ್ ಬಾಯಿಗೆ ಹಾಕ್ತಾನಲ್ರಿ. ಯಪ್ಪ ಸಿಟ್ಟೆ ಬಂದಿತ್ತು. ಎಲ್ಲಿ ಹೋದ್ರು ಮಣ್ಣು ಆಡ್ತಾನೆ ಕೂತ್ಕೊಂಡು, ಮಣ್ಣು ತಗೊಂಡು ನೋಡಿ ನನ್ನ ಬಟ್ಟೆ ಎಲ್ಲ ಗಲೀಜು ಮಾಡಿದ್ದಾನೆ. ಓದಲುದ್ದಕ್ಕೂ ಮಣ್ಣು ಆಡ್ತಾನೆ, ಒಂಚೂರು ಸೊಂಟದ ಮೇಲೆ ನಿಲ್ತಾನೆ ಇಲ್ಲ, ಓಡ್ತಿದ್ದಾನೆ ಕೈಯಿಂದ ತಪ್ಸ್ಕೊಂಡು. ಚಲ್ಲು ಚಲ್ಕುಕ್ಕೆ ನಡಿ ಅಂದ್ರೆ ಈಗ ನಡಿಯಲ್ಲ, ಅಲ್ಲಿ ಮಾರ್ಕೆಟಲ್ಲಿ ಕೈ ತಪ್ಸ್ಕೊಂಡು ಓಡ್ತದಾನಲ್ಲ. ಯಪ್ಪ ಮನೆಗೆ ಹೋಗಿ ಸಿಗ್ತೀನಿ, ಬಾಯ್. ಆಗ್ತಾ ಇಲ್ಲ ಇವನು ಎತ್ಕೊಂಡು ಇದನ್ನು ಹೊತ್ಕೊಂಡು. ಫೈನಲಿ ಮನೆಗೆ ಬಂದ್ವಿ. ಯಬ್ಬ ಸಾಕಾಗೋಯ್ತು, ಕೈ ರಟ್ಟೆಲ್ಲ ಬಿದ್ದೋದಂಗೆ ಆತು ಮಾರ್ರೆ. ಯಪ್ಪ, ಈ ಮಾರ್ಕೆಟು ಸಾಕು, ಹೋಗೋದು ಸಾಕು. ತಿಂಡಿ ತಗೊಬಂದೀನಿ, ಓಪನ್ ಮಾಡ್ಕೊಡೋಕೆ ಜಗಳ ಈಗ.
ಹಾಂ, ಬಾ ಬಾ, ಕೊಡ್ತೀನಿ ಬಾ. ನಿಂಗೆ ತಂದಿದ್ದು, ನಂಗಲ್ಲ, ಬಾ. ಅರೆ ಯಾವ, ವಾವ್, ಸೂಪರ್, ಫೈನ್, ಪಟ್ಲಾಸ್. ಈ ಒಡೆಯಕ್ಕಂತ ರೆಡಿ ಮಾಡೋಷ್ಟೊತ್ತಿಗೆ ಬೌಲ್ ತರಕ್ಕೆ ಹೋಗಿದ್ದು ನೋಡಿ, ಬೌಲ್ ಬದಲು ಇವಾಗ ಪ್ಲೇಟ್ ತಗೊಬಂದಾನೆ. ಎಷ್ಟು ತಲೆ ಇರಬೇಡ, ನಾವು ಹೆಂಗೆ ಹಾಕ್ಕೊಡ್ತಿದ್ವಿ ಎಲ್ಲ ಗೊತ್ತು. ನೋಡಿ ಕೇಳೋದು, ಅದಕ್ಕೆ ಹಾಕು ಅಂತ. ಹಾಂ ಹಾಂ ಹಾಂ, ಅದಕ್ಕೆ ಹಾಕ್ಕೊಡ್ತೀನಿ ಮಗನೇ, ತಿನ್ನು ತಗ. ಯಾವಾಗಲೂ ಬೌಲಿಗೆ ಹಾಕ್ಕೊಡ್ತಿದ್ದೆ, ಅದಕ್ಕೆ ಅವ್ನು ನಂಗೆ ಕೇಳಿದ್ದು. ವೆರಿ ಗುಡ್ ಬಾಯ್ ಮಗನೇ ನೀನು. ಛೀ, ಕರ್ಕುರ್ ಕುರ್ಕ್ ಅನ್ಸ್ತೀಯಾ. ನನ್ನ ಮಗಂದು ಊಟ ಆಗಿ ಈಗ ಎಣ್ಣೆ ಹಚ್ಚಿ ಮಲಗಿಸ್ಬೇಕು. ಎಣ್ಣೆ ಹಚ್ಚಿದ್ ಲೇಟ್ ಆಯ್ತು ಇವತ್ತು ಸ್ವಲ್ಪ. ಇಷ್ಟರೊಳಗೆ ಹತ್ತಿದೆ ಇವತ್ತು, ಭಾರಿ ನಕ್ರ ಮಾಡ್ತಿದ್ದೆ ಹಾಗಾಗಿ. ಓಕೆ, ಕಿರಿಕಿರಿ ಶುರು ಮಾಡ್ದ ಇವನು. ಒಂಚೂರು ಎಣ್ಣೆ ಹಚ್ಚಿಬಿಟ್ಟು ಊಟ ಮಾಡಿ ನಾನು ಎಲ್ಲ ಕೆಲಸ ಸುಮಾರಿದ್ದಾವೆ, ಆಗ್ತದೆ ತುಂಬ ಹೊತ್ತು time. Okay, bye, good night, bye. ನಾಳೆ ಸಿಗ್ತೀವಿ ಬೆಳಗ್ಗೆ. ಹಾಂ, ಬಾಯ್.